ದಾಂಡೇಲಿಯ ವೆಸ್ಟ್ ಕೋಸ್ಟ್ ಕಾಗದ ಕಾರ್ಖಾನೆಯ ಸಿಎಸ್ಆರ್ ಯೋಜನೆಯಡಿ ನಿರ್ಮಿಸಲಾದ ವಿವಿಧ ಕಟ್ಟಡಗಳನ್ನು ವೀಕ್ಷಣೆ ಮಾಡಿದ ಕಾಗದ ಕಾರ್ಖಾನೆಯ ಸಹ ವ್ಯವಸ್ಥಾಪಕ ನಿರ್ದೇಶಕರಾದ ವೀರೇಂದ್ರ ಬಂಗೂರ್. ದಾಂಡೇಲಿ ನಗರದ ವೆಸ್ಟ್ ಕೋಸ್ಟ್ ಕಾಗದ ಕಾರ್ಖಾನೆಯ ಸಿಎಸ್ಆರ್ ಯೋಜನೆಯಡಿ ನಗರದ ವಿವಿಧ ಶಾಲಾ ಕಾಲೇಜುಗಳಿಗೆ ನಿರ್ಮಿಸಿಕೊಡಲಾದ ಕೊಠಡಿಗಳನ್ನು ಹಾಗೂ karnataka ಸಂಘಕ್ಕೆ ನಿರ್ಮಿಸಿರುವ ಮೇಲ್ಛಾವಣಿ ಭವನವನ್ನು ಮತ್ತು ಅಂಬೇವಾಡಿಯಲ್ಲಿ ವ್ಯಾಯಾಮ ಸಲಕರಣೆಗಳ ಜೋಡಣೆಯೊಂದಿಗೆ ನೂತನವಾಗಿ ನಿರ್ಮಿಸಿರುವ ಉದ್ಯಾನವನವನ್ನು ವೆಸ್ಟ್ ಕೋಸ್ಟ್ ಕಾಗದ ಕಾರ್ಖಾನೆಯ ಮಾಲಕರ ಮಗ ಹಾಗೂ ಕಾಗದ ಕಾರ್ಖಾನೆಯ ಸಹ ವ್ಯವಸ್ಥಾಪಕ ನಿರ್ದೇಶಕರಾದ ವೀರೇಂದ್ರ ಬಂಗೂರ್ ಅವರು ಇಂದು ಗುರುವಾರ ಬೆಳಿಗ್ಗೆ ಹತ್ತು ಗಂಟೆಯಿಂದ ಮಧ್ಯಾಹ್ನ ಒಂದು ಗಂಟೆಯವರೆಗೆ ಆಯಾಯ ಸ್ಥಳಗಳಿಗೆ ಭೇಟಿ ನೀಡಿ ಪರಿಶೀಲನೆಯನ್ನು ನಡೆಸಿದರು. ಆರಂಭದಲ್ಲಿ karnataka ಸಂಘದ ಪಂಚಗಾನ ಸಭಾಭವನಕ್ಕೆ ಭೇಟಿ ನೀಡಿದ ವೀರೇಂದ್ರ ಬಂಗೂರ್ ಅವರು karnataka ಸಂಘದ ಪಂಚಗಾನ ಸಭಾಭವನದಲ್ಲಿ ನೂತನವಾಗಿ ನಿರ್ಮಿಸಲಾದ ಮೇಲ್ಛಾವಣಿ ಸಭಾಭವನ ಹಾಗೂ ಊಟದ ಭವನವನ್ನು ವೀಕ್ಷಣೆ ಮಾಡಿ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ karnataka ಸಂಘದ ಪರವಾಗಿ ವೀರೇಂದ್ರ ಬಂಗೂರ್ ಅವರು ಹಾಗೂ ಅವರ ಸುಪುತ್ರರಾದ ಆರ್ಯನ್ ಮತ್ತು ಅಂಕಿತ್ ಮತ್ತು ಕಾಗದ ಕಾರ್ಖಾನೆಯ ಕಾರ್ಯನಿರ್ವಾಹಕ ನಿರ್ದೇಶಕರಾದ ರಾಜೇಂದ್ರ ಜೈನ್ ಅವರನ್ನು ಗೌರವಪೂರ್ವಕವಾಗಿ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ karnataka ಸಂಘದ ಪದಾಧಿಕಾರಿಗಳು ಮತ್ತು ಸದಸ್ಯರು ಉಪಸ್ಥಿತರಿದ್ದರು. ಅಲ್ಲಿಂದ ರೋಟರಿ ಶಿಕ್ಷಣ ಸಂಸ್ಥೆಯ ರೋಟರಿ ಶಾಲೆಗೆ ಭೇಟಿ ನೀಡಿದ ವೀರೇಂದ್ರ ಬಂಗೂರ್ ಅವರು ಕಾಗದ ಕಾರ್ಖಾನೆಯ ಸಿಎಸ್ಆರ್ ಯೋಜನೆಯಡಿ ರೋಟರಿ ಆಂಗ್ಲ ಮಾಧ್ಯಮ ಶಾಲೆಗೆ ನಿರ್ಮಿಸಿಕೊಟ್ಟಿರುವ ನೂತನ ಕೊಠಡಿಯನ್ನು ವೀಕ್ಷಣೆ ಮಾಡಿದರು. ರೋಟರಿ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರಾದ ಡಾಕ್ಟರ್ ಮೋಹನ್ ಪಾಟೀಲ್ ಹಾಗೂ rotaryclub ಅಧ್ಯಕ್ಷರಾದ ಅಶುತೋಷ್ ಕುಮಾರ್ ರಾಯ್ ಮತ್ತು ರೋಟರಿ ಆಂಗ್ಲ ಮಾಧ್ಯಮ ಶಾಲೆಯ ಮುಖ್ಯೋಪಾಧ್ಯಾಯಿನಿ ಸುನೀತಾ ಅವರು ರೋಟರಿ ಶಿಕ್ಷಣ ಸಂಸ್ಥೆ ಬೆಳೆದು ಬಂದ ಹಾದಿಯನ್ನು ವಿವರಿಸಿದರು. ನಂತರ ರೋಟರಿ ಶಾಲೆಯ ಸಭಾಭವನದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ವೀರೇಂದ್ರ ಬಂಗೂರ್ ಹಾಗೂ ಆರ್ಯನ್ ಮತ್ತು ಅಂಕಿತ್ ಹಾಗೂ ರಾಜೇಂದ್ರ ಜೈನ್ ಅವರನ್ನು ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ರೋಟರಿ ಕ್ಲಬ್ಬಿನ ಕಾರ್ಯದರ್ಶಿ ಮಿಥುನ್ ನಾಯ್ಕ್, ರೋಟರಿ ಪ್ರಮುಖರುಗಳಾದ doctor S L Karki, H Y Merwade, S G Biradar, S Somkumar, S Prakash Shetty, Sudhakar Shetty, R P Naik, Rahul Bavaji, Usman Munna Wahab, Prakash Kanimehalli, Abhishek Kanyadi ಹಾಗೂ rotaryclub ಮತ್ತು ರೋಟರಿ ಶಿಕ್ಷಣ ಸಂಸ್ಥೆಯ ಪದಾಧಿಕಾರಿಗಳು ಹಾಗೂ ಸದಸ್ಯರು, ರೋಟರಿ ಶಾಲೆಯ ಶಿಕ್ಷಕ ವೃಂದದವರು ಮತ್ತು ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ಅಲ್ಲಿಂದ ಬಂಗೂರು ನಗರ ಪದವಿ ಮಹಾವಿದ್ಯಾಲಯಕ್ಕೆ ಭೇಟಿ ನೀಡಿದ ವೀರೇಂದ್ರ ಬಂಗೂರ್ ಅವರು ಅಲ್ಲಿ ನೂತನವಾಗಿ ನಿರ್ಮಿಸಿರುವ ಸಭಾಭವನವನ್ನು ವೀಕ್ಷಣೆ ಮಾಡಿ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದರು. ಕಾಲೇಜಿನ ಪ್ರಾಚಾರ್ಯರಾದ ಡಾಕ್ಟರ್ ಬಿ ಎಲ್ ಗುಂಡೂರ್ ಹಾಗೂ ಕಾಲೇಜಿನ ಪ್ರಾಧ್ಯಾಪಕ ವೃಂದದವರು ವೀರೇಂದ್ರ ಬಂಗೂರ್ ಹಾಗೂ ಅವರ ಸುಪುತ್ರರನ್ನು ಮತ್ತು ಕಾಗದ ಕಾರ್ಖಾನೆಯ ಕಾರ್ಯನಿರ್ವಾಹಕ ನಿರ್ದೇಶಕರಾದ ರಾಜೇಂದ್ರ ಜೈನ್ ಅವರನ್ನು ಆತ್ಮೀಯವಾಗಿ ಬರಮಾಡಿಕೊಂಡು ಕಾಲೇಜಿನ ಪ್ರಗತಿಯ ಬಗ್ಗೆ ವಿವರಣೆಯನ್ನು ನೀಡಿದರು. ಇಲ್ಲಿಂದ ಬಂಗೂರು ನಗರ ಜೂನಿಯರ್ ಕಾಲೇಜಿಗೆ ಭೇಟಿ ನೀಡಿದ ವೀರೇಂದ್ರ ಬಂಗೂರ್ ಹಾಗೂ ಅವರ ಸುಪುತ್ರರನ್ನು ಮತ್ತು ರಾಜೇಂದ್ರ ಜೈನ್ ಅವರನ್ನು ಕಾಲೇಜಿನ ಪ್ರಾಚಾರ್ಯರಾದ ಆಶಾಲತಾ ಜೈನ್ ಅವರು ಗೌರವದಿಂದ ಸ್ವಾಗತಿಸಿಕೊಂಡರು. ಈ ಸಂದರ್ಭದಲ್ಲಿ ಕಾಲೇಜು ಬೆಳೆದು ಬಂದ ರೀತಿ ಹಾಗೂ ಸಾಧನೆಯನ್ನು ಆಶಾಲತಾ ಜೈನ್ ಅವರು ವೀರೇಂದ್ರ ಬಂಗೂರ್ ಅವರಿಗೆ ವಿವರಿಸಿದರು. ನಂತರ ನಗರದ ಅಂಬೇವಾಡಿಯಲ್ಲಿ ವೆಸ್ಟ್ ಕೋಸ್ಟ್ ಕಾಗದ ಕಾರ್ಖಾನೆಯ ಸಿಎಸ್ಆರ್ ಯೋಜನೆಯಡಿ ಜಿಮ್ ಸಲಕರಣೆಗಳೊಂದಿಗೆ ನೂತನವಾಗಿ ನಿರ್ಮಾಣಗೊಂಡಿರುವ ಉದ್ಯಾನವನವನ್ನು ವೀಕ್ಷಣೆ ಮಾಡಿದ ವೀರೇಂದ್ರ ಬಂಗೂರ್ ಅವರು ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದರು. ಇಲ್ಲಿ ಉದ್ಯಾನವನಕ್ಕೆ ಆಗಮಿಸುತ್ತಿದ್ದಂತೆಯೇ ಸ್ಥಳೀಯ ನಗರಸಭಾ ಸದಸ್ಯರಾದ ಸಂಜಯ್ ನಂದ್ಯಾಳ್ಕರ್, ಸ್ಥಳೀಯರಾದ ಪ್ರವಾಸೋದ್ಯಮಿ ಸುನೀಲ್ ಪಡ್ವಳ್ಕರ್ ಮತ್ತು ಚಂದ್ರಕಾಂತ್ ನಾಯ್ಕ್ ಅವರು ಗೌರವಪೂರ್ವಕವಾಗಿ ಸ್ವಾಗತಿಸಿದರು. ಇಲ್ಲಿ ಉದ್ಯಾನವನದ ಆವರಣದಲ್ಲಿ ವೀರೇಂದ್ರ ಬಂಗೂರ್, ಆರ್ಯನ್ ಮತ್ತು ಅಂಕಿತ್ ಹಾಗೂ ರಾಜೇಂದ್ರ ಜೈನ್ ಅವರು ಸಸಿ ನೆಟ್ಟು ಪರಿಸರ ಸಂರಕ್ಷಣೆಯ ಜಾಗೃತಿಯನ್ನು ಮೂಡಿಸಿದರು. ಅಂಬೇವಾಡಿಯ ವಾಟರ್ ಟ್ಯಾಂಕ್ ಹತ್ತಿರ ಉದ್ಯಾನವನಕ್ಕಾಗಿ ಮೀಸಲಿಟ್ಟಿರುವ ಜಾಗದಲ್ಲಿ ವೆಸ್ಟ್ ಕೋಸ್ಟ್ ಕಾಗದ ಕಾರ್ಖಾನೆಯ ಸಿಎಸ್ಆರ್ ಯೋಜನೆಯಡಿ ನೂತನವಾಗಿ ಉದ್ಯಾನವನವನ್ನು ನಿರ್ಮಿಸಿಕೊಡುವಂತೆ ನಗರಸಭಾ ಸದಸ್ಯರಾದ ಸಂಜಯ್ ನಂದೇಳ್ಕರ್ ಅವರು ಕಾಗದ ಕಾರ್ಖಾನೆಯ ಕಾರ್ಯನಿರ್ವಾಹಕ ನಿರ್ದೇಶಕರಾದ ರಾಜೇಂದ್ರ ಜೈನ್ ಅವರಿಗೆ ಲಿಖಿತ ಮನವಿಯನ್ನು ನೀಡಿ ವಿನಂತಿಸಿದರು. ವೀರೇಂದ್ರ ಬಂಗೂರ್ ಅವರ ಭೇಟಿಯ ಸಂದರ್ಭದಲ್ಲಿ ಸಾರ್ವಜನಿಕ ಸಂಪರ್ಕ ವಿಭಾಗದ ಉಪಪ್ರಧಾನ ವ್ಯವಸ್ಥಾಪಕರಾದ ರಾಘವೇಂದ್ರ ಜೆಆರ್, ಸಾರ್ವಜನಿಕ ಸಂಪರ್ಕಾಧಿಕಾರಿ ರಾಜೇಶ್ ತಿವಾರಿ ಹಾಗೂ ಕಾಗದ ಕಾರ್ಖಾನೆಯ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
चलो बैठ के रिलैक्स कर सकते हैं किसी।
रात को आठ बजे तक खुला रहता है।
तो वो एक बहुत अच्छा और उसका सारा खर्चा अपन देते हैं, मतलब न्यूज़पेपर का सारा हमारा ही रहेगा।
सब नमूने का पेपर आता है, बारह नमूने का पेपर आता है सर। लाइब्रेरी पूरा चलता है सुबह से शाम तक। सीनियर सिटीजन जो भी है, आराम से इधर बैठ के।
दांडेली की पब्लिक के लिए एक एसेट बन गया भी आज यहाँ कोई भी प्रोग्राम करना, वो हिसाब से अच्छा होगा। अपना कोशिश वही है कि कैसे how we can touch the society.
हाँ हाँ, कम्युनिटी के लिए, हाँ।
हाँ, मतलब ठीक है, कंपनी तो चल ही रही है, सोसाइटी को कैसे आप टच कर सकते हो, उनको हेल्प कर सकते हो, वो कोशिश रहती है।
यहाँ पर भी, ऊपर में भी, यहाँ पर तो आप किसी को खाना वाना भी दे सकते हैं।
हाँ सर, उसके लिए भी सेट में भी बन गया सर, वो खाना बनवा के।
खाना बना, यहाँ खाना भी देते हैं?
हाँ सर।
मतलब कोई ओकेजन हो तो बना सकते हैं।
एक छोटा रसोई घर भी है। हाँ सर, छोटा रसोई घर बना हुआ है।
मेडिकल कैंप्स वगैरह होते हैं बाबू यहाँ पे। अभी छब्बीस तारीख को यहाँ पे एक हार्ट चेकअप कैंप है।
हाँ, ठीक है।
हाँ, रोटरी एंड इनका मिला के एक हार्ट चेकअप कैंप है।
वो तो फ्री है सर।
वैसे कैंप वगैरह।
Every
Yeah.
How many sections you have?
One section. One section. Per class we are going for forty-five. We are limited it to forty, but five extra we are.
And classes? Uh, which classes?
From uh, L K G to seventh standard, I am having English medium. Kannada medium we are having one to ten.
Okay.
For providing this system, and uh, this will enhance the education of the child also. So I assure you that I'll try my level best to give quality education to all my children, and I'll see that my school stands ahead in Dandeli. Thanks.
We have arranged today's function. This function was mainly to oversee the projects financed by West Coast Paper Mill. And today we are having guest Mister Viren Kumar, who is the Joint Managing Director of West Coast Paper Mill, with his two sons, Ankit and Aryan. And also we have our own social projects in Dandeli, that is Executive Director Rajendra Jain. So I welcome you all, sir. Actually, our school started in nineteen eighty-two in a shed provided by municipality, and it progressively expanded. It is mainly due to the contributions from well-wishers, Rotarians, industrialists, like that. We started English medium school for last seven years. We had dearth of classrooms. So when we approached West Coast, the first room was sponsored by West Coast Paper Mill, and they, and after, after that sponsorship, we, we followed it by many sponsors. So now we are almost ready to complete five classrooms, and our aim is to construct another five rooms. That will be ten classroom building for exclusively for English medium schools. As we all know, English medium schools are little costly and not affordable to lower class or lower middle class. So our concept of Rotary was to start school with reasonable fees. In our school, almost twenty to thirty percent of the students get their fees waived off or sponsored. And, uh, last week we discussed a few things with, uh, Executive Director Rajendra Jain. He is also of the opinion that his own focus is on schools, then health, then facilities in school, especially in... Uh, I thank you, sir, once again for visiting our school.
Thank you, Rotarian Doctor Mohan Patil, uh, uh, Chairman of uh, Rotary Education Society, Doctor Mohan Patil.
Uh, really, I'm really happy that I came and really happy that I saw. Really overwhelming and इतना काम हो रहा है sir.
Some, some input from the interior of Dandeli.
This is always a great helping hand from him.
Very, I am really, really feeling so happy I came and have seen everything.
He's always with us, sir.
Thank you. आप लोग भी जो इतना effort कर रहे हैं, really thank you all.
Your blessings, sir. Thank you.
So it is taught here. It is it is degree है यहाँ
B S C Bachelor of Applied Sciences, bracket में pulp and paper.
Paper अभी एम्बेडेड कोर्स करके they have renamed it since everything pulp and paper, everything is involved. So now it is pulp and paper embedded course B A S.
ये तो यहाँ से जो पढ़े हुए हैं अभी सीनियर्स करीब पचासी नब्बे लोग अभी अंदर काम कर रहे हैं।
अच्छा।
जो और पल्प एंड पेपर।
मतलब चार फैकल्टीज है sir, arts, commerce, science, paper science, मतलब अप्लाइड साइंस।
कितने स्टूडेंट्स हैं total?
Total five hundred.
How many your teacher, uh, the teaching staff?
Teaching staff thirteen permanent और twenty B S.
B S total.
यहाँ पर even placements take place?
Yes sir, वही अपना।
Even Saharanpur has बंद है क्या वहाँ पर?
Yes, वो डिप्लोमा चालू आफ्टर ग्रेजुएशन है ये, आफ्टर क्लास ट्वेल्व है, फोर इयर्स का कोर्स वहाँ ten plus two plus three plus, yes.
बंद हो। वो वो P G हो गया। That's P G.
नहीं डिप्लोमा, यस, जो
ये पोस्ट ग्रेजुएशन पीजी हो गया ना?
Yes.
हाँ।
This is as good as engineering, sir. It is a four year course of eight semester.
Eight semester.
पहले जब dandeli junction mister G S Mundra ji के सबायत सर थे, जो अपने फर्स्ट जो
फोटो भी देखा। ये सब आपको तो सब डाइजेस्टर है ना, मॉडल।
डाइजेस्टर उधर है सर।
ये क्या है?
हाँ, ये वो तरल है, वेस्ट पेपर रिसाइकल।
एडवांटेज यहाँ के बच्चों के लिए ये है कि फैक्ट्री में विजिट है उनका, they can understand practical.
Mill visit दिया जाता है।
दूसरी इंस्टीट्यूट में ये नहीं है। हमारा ये है कि पर्टिकुलर टाइम के बाद में उनका रोटेशन करता रहता हूँ, सर्टेन टाइम एक बैच आ गया, then next batch.
और जब भी शटडाउन वगैरह होता है तो ओपन होता है इंस्ट्रूमेंट, तो विजिटिंग स्टाफ वहाँ ले जाके दिखाते हैं सर।
वहाँ
विजिटिंग स्टाफ है। हाँ, वो एडवांटेज।
और अपने ही कुछ स्टाफ मेंबर जो है, जिनको आ, पढ़ाने का जो इंटरेस्ट है, they are they are visiting faculty.
हाँ, Evening and Sundays.
Old age पे लोग जो सुबह आते हैं वॉक करने।
पहले रास्ते पर जाते थे लोग वॉकिंग के लिए, अभी वो छोड़ दिए, सब इधर ही।
सब इधर ही कर रहे हैं।
अभी जिम लगाया, उसका फायदा ले रहे हो?
फायदा ले रहे हैं सर, बिल्कुल।
सर, एक रिक्वेस्ट था आपका, छोटे बच्चे के ज़्यादा रिक्वायरमेंट है। एक तो एक एक और एक
वो एक जारगुंडी पूछ रहे हैं, छोटे बच्चों के लिए, छोटे बच्चों तो उनको उठाने नहीं होता है।
एक्चुअली एडल्ट्स के लिए है ना सर।
हाँ, नहीं, देख लेंगे।
वॉकिंग करेंगे, वॉकिंग।
मेरा ये कि जो लगाया है तुम लोग तो करो। पर्पस ही वही था कि आदमी आए सवेरे बाहर और ये केस के बाद एक्सरसाइज बहुत ज़रूरी है।
रोड पर पोल्यूशन बहुत।